ಕಾಯಕವೇ ಕೈಲಾಸ ಎಂದು ಮಾನವ ಕುಲಕ್ಕೆ ಸಂದೇಶವನ್ನ ನೀಡಿದ ಬಸವಣ್ಣನವರ ಹುಟ್ಟಿದ ದಿನ ಎಂದು ಸಮಾಜಕ್ಕೆ ವಚನಗಳ ಮೂಲಕ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಿದ ಮಹಾ ಸಂತಸ ಎಂದು ಜಾನಪದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವೈಬಿಎಚ್ ಜಯದೇವ್ ಹೇಳಿದ್ದಾರೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹಾವನೂರು ಬಡಾವಣೆಯಲ್ಲಿ ಇರುವಂತಹ ಭೂಮಿಕಾ ಸೇವಾ ಫೌಂಡೇಶನ್ನಲ್ಲಿ ಬಸವಣ್ಣ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮುಖೇನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕವಿ ತತ್ವಜ್ಞಾನಿಯಾಗಿ ಸಮಾಜಕ್ಕೆ ಉದ್ಧಾರಕ್ಕೆ ಜನ್ಮತೆತ್ತ ಈ ಬಸವಣ್ಣ ಸಮಾಜಕ್ಕೆ ನೀಡಿದ ಕೊಡುಗೆಗಳು ಸಾಕಷ್ಟಿದೆ. ಬಸವಣ್ಣ ಅವರು ಶೈವ ಧರ್ಮದ ಭಕ್ತಿ ಚಳುವಳಿಯಲ್ಲಿ ಪ್ರಸಿದ್ಧ ಸಂತರಾಗಿ ಗುರುತಿಸಿಕೊಂಡಿದ್ದವರು. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಭೂಮಿಕಾ ಸೇವಾ ಟ್ರಸ್ಟ್ನ ಆಶ್ರಯದಲ್ಲಿ Basava Jayanthi ಹಬ್ಬದ ಶುಭಾಶಯಗಳನ್ನ ಎಲ್ರಿಗೂ ಸಲ್ಲಿಸ್ತಾ ಇದ್ದೇವೆ. ಇವತ್ತು Basava Jayanthi. ಬಸವಣ್ಣನವರು ವಿಶ್ವಗುರುವಾಗಿ, ಜಗಜ್ಯೋತಿಯಾಗಿ, ಜೀವಜ್ಯೋತಿಯಾಗಿ ಎಲ್ಲರ ಬಾಳಿನಲ್ಲಿ ಆದರ್ಶಗಳನ್ನು, ಮಾದರಿಗಳನ್ನು, ಅವರ ಎಲ್ಲವನ್ನೂ ಬಿಟ್ಟು ಹೋಗಿದ್ದಾರೆ. 12ನೇ ಶತಮಾನದಲ್ಲಿ ಬಿಜಾಪುರ ಜಿಲ್ಲೆಯ ಬಾಗೇವಾಡಿನಲ್ಲಿ ಹುಟ್ಟಿದ ಬಸವಣ್ಣನವರು ತಂದೆ ಮಾದಿರಾಜ್ ಅವರು, ತಾಯಿ ಮಾದಲಾಂಬಿಕೆ ಅವರು ಸನಾತನ ಧರ್ಮದಲ್ಲಿ ಹುಟ್ಟಿ ವೀರಶೈವ ಧರ್ಮವನ್ನ ಆರಂಭಿಸಿಕೊಂಡು ಸ್ಥಾಪನೆ ಮಾಡಿ ಅವರು ಬಿಜ್ಜಳನ ರಾಜ್ಯದಲ್ಲಿ ಮಂತ್ರಿಯಾಗಿ, ಅರ್ಥಮಂತ್ರಿಯಾಗಿ ಅವರು ಬಹಳಷ್ಟು ಸಮಾಜ ಸೇವೆಯನ್ನ ಮಾಡ್ತಾರೆ, ಕ್ರಾಂತಿಯನ್ನ ಮಾಡ್ತಾರೆ. ಕ್ರಾಂತಿ ಪುರುಷರಾಗಿ ಅವರು ಹೆಸರಾಗಿದ್ದಾರೆ. ಅವರ ವಚನಗಳು, ಸಾವಿರಾರು ವಚನಗಳು ಸಮಾಜ ವ್ಯವಸ್ಥೆಯನ್ನ, ಅಂತರ್ಜಾತಿ ವ್ಯವಸ್ಥೆಯನ್ನ, ಮಹಿಳೆಯರಿಗೆ ಸ್ಥಾನ ಕೊಡುವಂತಹ ವಿಷಯಗಳಲ್ಲಿ ಅವರು ಬಹಳಷ್ಟು ವಚನಗಳನ್ನು ಬರೆದಿದ್ದಾರೆ. ಹೀಗಾಗಿ ನಮ್ಮ ಬಸವಣ್ಣನವರು ನಮ್ಮ ಎಲ್ಲರ ಜೀವ ಜ್ಯೋತಿಯಾಗಿ ಕಂಗೊಳಿಸ್ತಾರೆ.
ಜಗಜ್ಯೋತಿ ಬಸವಣ್ಣವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಭೂಮಿಕಾ ಸೇವಾ ಫೌಂಡೇಶನ್ನಲ್ಲಿ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳು ಈ ಒಂದು ಶುಭ ದಿನದಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಬಸವಣ್ಣವರು ಹೇಳಿದಂಗೆ ಕಾಯಕವೇ ಕೈಲಾಸ, ಆ ಒಂದು ನಾನುಡಿಯಂತೆ ಆ ಒಂದು ಕೆಲಸ ಒಂದಿದ್ರೆ ಜೀವನದಲ್ಲಿ ನಾವು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋಕ್ಕೆ ಬಸವಣ್ಣವರು ಸುಮಾರು ವಚನಗಳನ್ನು ಹೇಳಿದ್ದಾರೆ. ಅದರಲ್ಲಿ ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಎಲ್ಲರಿಗೂ ಅನ್ವಯಿಸತಕ್ಕಂಥದ್ದು. ಅದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಆದರ್ಶಗಳನ್ನ ಪಾಲನೆ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.
12ನೇ ಶತಮಾನದಲ್ಲಿ ಬಸವಣ್ಣ ಅವರು ಮೇಲು ಕೀಳು, ಜಾತಿ, ಧರ್ಮ ಹೀಗೆ ನೊಂದವರ ಪರವಾಗಿ ನಿಂತ ಮಹಾನುಭಾವ ಎಂದು ವೈಬಿಎಚ್ ಜಯದೇವ್ ಹೇಳಿದ್ದಾರೆ. ಭೂಮಿಕಾ ಸೇವಾ ಫೌಂಡೇಶನ್ ಸಂಸ್ಥಾಪಕಿ ಲತಾ ಕುಂದರ್ಗಿ ಮಾತನಾಡಿ, ಜಾತಿ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದ ಬಸವಣ್ಣ ಅವರು ಕ್ರಾಂತಿಯ ಬೀಜವನ್ನ ಬಿತ್ತಿದ ಹರಿಕಾರ. ಕಾಯಕವೇ ಕೈಲಾಸ, ವಸುದೈವ ಕುಟುಂಬಕಂ ಹೀಗೆ ಹಲವಾರು ತತ್ವಗಳನ್ನ ಸಾರಿದ ಮಹಾನ್ ಭಾವವನ್ನ ಇಂದು ನೆನಪಿಸಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬಸವ ಜಯಂತಿಯನ್ನ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಿಸಲಾಗುತ್ತೆ ಎಂದರು.
ನಮಸ್ಕಾರ ಎಲ್ಲರಿಗೂ. ಪ್ರಥಮವಾಗಿ ತಾಯಿ ಭುವನೇಶ್ವರಿಗೆ ನಮಿಸುತ್ತಾ ಇವತ್ತು ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಜಗಜ್ಯೋತಿ ಬಸವಣ್ಣನವರ ಇವತ್ತು ಬಸವೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮ ಇವತ್ತು ಭೂಮಿಕಾ ಸೇವಾ ಫೌಂಡೇಶನ್ ಟ್ರಸ್ಟ್ ಅಲ್ಲಿ ನಡೀತಾ ಇರೋದು ತುಂಬಾ ಸಂತೋಷದ ವಿಷಯ. ಎಲ್ರು ಇವತ್ತು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದೀರಾ. ಇದೇ ತರ ನಾವು ಎಲ್ಲ ಮಹನೀಯರ ಜಯಂತ್ಯೋತ್ಸವನ ಆಚರಿಸ್ತೀವಿ. ಎಲ್ರು ಸಹಕಾರನು ನಮ್ಗೆ ತುಂಬಾ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದೀರಾ. ಆಮೇಲೆ ಇದ್ರಿಂದ ನಮ್ಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ತಾ ಇದೆ. ಮಹನೀಯರ ಜಯಂತ್ಯೋತ್ಸವನ ಆಚರಿಸೋದ್ರಿಂದ ನಮ್ಮ ಮಕ್ಕಳ ನಮ್ಮನ್ನ ಅದನ್ನ ಅನುಸರಿಸ್ಕೊಳ್ಳೋದು, ಅನುಕರಣೆ ಮಾಡೋದು, ಇದೊಂದು ಒಳ್ಳೆ ದಾರಿನಲ್ಲಿ ಸಾಗ್ತಾ ಇದೆ ನಮ್ಮ ಭೂಮಿಕಾ ಸೇವಾ ಫೌಂಡೇಶನ್.
ನಮಸ್ಕಾರಗಳು. ನನ್ನ ಹೆಸರು ಗೀತಾ ವಿಆರ್, ಶಿಕ್ಷಕಿ, ಬ್ಲಾಸಮ್ ಶಾಲೆ, ಬಾಗಲಗುಂಟೆ, ಬೆಂಗಳೂರು. ಸಮಸ್ತ ನಾಡಿನ ಜನತೆಗೆ ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಈ ದಿನ ಭೂಮಿಕಾ ಸೇವಾ ಫೌಂಡೇಶನ್ ಅಲ್ಲಿ Basava Jayanthi ಕಾರ್ಯಕ್ರಮವನ್ನು ತುಂಬಾ ಅದ್ದೂರಿಯಾಗಿ ಆಚರಿಸಲಾಯಿತು. ನನ್ನದೊಂದು ಪುಟ್ಟ ಕವಿತೆಯನ್ನ ಹೇಳಿ ತಮ್ಮೆಲ್ಲರಿಗೂ ಬಸವೇಶ್ವರ ಜಯಂತಿಯ ಶುಭಾಶಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಆ ಕೈಲಾಸದಿಂದ ಧರೆಗಿಳಿದ ಶಿವ, ಆ ಕೈಲಾಸದಿಂದ ಧರೆಗಿಳಿದ ಶಿವ ವಹಿಸಿದ ನಂದಿಯ ಪಾತ್ರ, ಆ ಕೈಲಾಸದ ಶಿವ ಧರೆಗಿಳಿದು ವಹಿಸಿದ ನಂದಿಯ ಪಾತ್ರ, ಕಾಯಕವೇ ಕೈಲಾಸ ದಿವ್ಯ ಮಹಾ ಮಂತ್ರ, ಆಧ್ಯಾತ್ಮಿಕ ಅರಿವಿನ ಶಾಸ್ತ್ರ ಸಾರಿ ಹೇಳಿದ ಭೂಲೋಕಕ್ಕೆ, ಮನೆ ಮನ ದೇವರಾದ ಬಸವಶ್ರೀ, ಗುರುವಾದ ವಿಶ್ವಶ್ರೀ, ಭಕ್ತಿ ಭಂಡಾರಿ, ಮಾನವತಾವಾದಿ ಬಸವೇಶ್ವರರು, ಅಂತರಾಳದ ಭಕ್ತಿಗೆ ಮೂರುತಿ, ಅಕ್ಷರ ರೂಪದಿಂದಲೇ ಆರತಿ, ಅಜ್ಞಾನ ಅಂಧಕಾರ ಕಳೆದ ಸುತ, ಅಜ್ಞಾನ ಅಂಧಕಾರ ಕಳೆದ ಸುತ, ಅಕ್ಷರ ಬೀಜ ಬಿತ್ತಿದ ಮಾದರಸ ಮಾದಲಾಂಬಿಕೆಯ ಪುತ್ರ, ಧರೆಯಲ್ಲಿ ಹರಳಲಿ ಬಸವ ತತ್ವಗಳು, ಮನೆ ಮನೆಯಲ್ಲಿ ಬೆಳಗಲಿ ವಚನಾಮೃತಗಳು, ಮಕ್ಕಳ ಮನ ತಲುಪಲಿ ವಚನದರ್ಥಗಳು, ನ್ಯಾಯ ನೀತಿ ಬದುಕಿಗೆ ಆದರ್ಶಗಳು. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ದಾಸರಹಳ್ಳಿ ಘಟಕ ಕನ್ನಡ ಜಾನಪದ ಪರಿಷತ್ ಅಧ್ಯಕ್ಷ ವೈಬಿಎಚ್ ಜಯದೇವ್ ಬಸವಣ್ಣ ಅವರ ಕುರಿತು ಮಾತನಾಡಿದರು. ಫೌಂಡೇಶನ್ ಅಧ್ಯಕ್ಷೆ ಲತಾ ಕುಂದರಗಿ, ಗೌರವಾಧ್ಯಕ್ಷ ಗುರುನಾಥ್, ಕನ್ನಡ ಸೇನೆ ಖಜಾಂಚಿ ರಾಜೇಂದ್ರ ಕೊಂಡೂರು, ಕವಯಿತ್ರಿ ಗೀತಾ ವಿಆರ್ ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.